ಇವತ್ತು ಒಂದು ಬೆಳಕಿನ ಪರಿಣಾಮ ಆಗಿರ್ತಕ್ಕಂಥ ವಕ್ರೀಭವನದ ಬಗ್ಗೆ ನಾವು ನೋಡೋಣ. ವಿಡಿಯೋಗೊಂದು ಲೈಕ್ ಮಾಡಿರಿ. ಹಾಗಾದರೆ ವಕ್ರೀಭವನ ಅಂದ್ರೆ ಏನು? ವಕ್ರೀಭವನ ಅಂದ್ರೆ ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ತನ್ನ ಪ್ರಸರಣೆಯ ದಿಕ್ಕನ್ನು ಬದಲಾಯಿಸ್ತದೆ. ಇದನ್ನು ವಕ್ರೀಭವನ ಅಂತ ಕರಿತೀವಿ. ಇದು ಒಂದು ಬೆಳಕಿನ ವಿದ್ಯಮಾನ, ಒಂದು ಪರಿಣಾಮ. ಇದರಿಂದ ಕೆಲವೊಂದು ನಾವು ಗಮನಿಸ್ತೀವಿ. ಏನಪ್ಪ ಅಂದರೆ ವಕ್ರೀಭವನದಿಂದ ಏನೇನಾಗ್ತದ ನೋಡ್ತೀವಿ. ಒಂದನೇದು, ಭಾಗಶಃ ಮುಳುಗಿಸಿದ ಪೆನ್ಸಿಲ್ ಅಥವಾ ಪೆನ್, ನೀರಿನಲ್ಲಿ ಭಾಗಶಃ ಮುಳುಗಿಸಿದ ಪೆನ್ಸಿಲ್ ಅಥವಾ ಪೆನ್ನು ಮುರಿದಂಗೆ ಕಾಣಿಸ್ತದೆ ಡ್ಯೂ ಟು ವಕ್ರೀಭವನ. ಅಂದರೆ ವಕ್ರೀಭವನದ ಪರಿಣಾಮದಿಂದ ಹಂಗೆ ಮುರಿದಂಗೆ ಕಾಣಿಸ್ತದೆ. ಆ್ಯಕ್ಚುಲಿ ಮುರಿದಿರಲ್ಲ, ಇದು ಪರಿಣಾಮ ಅಷ್ಟೇ. ಅದೇ ರೀತಿಯಾಗಿ ಒಂದು ನಿಂಬೆಹಣ್ಣನ್ನು ನಾವು ನೀರಿನಲ್ಲಿ ಇಟ್ಟರೆ ಅದನ್ನು ಬಾಜು ನಿಂತು ನೋಡಿದ್ರೆ ಆ ನಿಂಬೆಹಣ್ಣು ಇದ್ದ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತದೆ. ಇದು ಬೆಳಕಿನ ವಕ್ರೀಭವನದಿಂದನೇ. ಕೊಳದಲ್ಲಿರುವ ಮೀನು ದಡದಲ್ಲಿರುವ ವ್ಯಕ್ತಿಗೆ ಸಮೀಪ ಇದ್ದಂಗೆ ಕಾಣಿಸ್ತದೆ ಬೆಳಕಿನ ವಕ್ರೀಭವನದ ಕಾರಣದಿಂದ. ನಕ್ಷತ್ರಗಳು ಹೊಳೆಯುವುದು ಕೂಡ ಬೆಳಕಿನ ವಕ್ರೀಭವನದಿಂದ, ವಕ್ರೀಭವನದ ಪರಿಣಾಮದಿಂದ. ಅದೇ ರೀತಿ ಬಾವಿಯ ತಳ ನೋಡಿದ ತಕ್ಷಣ ನಮಗೆ ಬಾವಿಯ ತಳ ಮ್ಯಾಲೆ ಆದಂತ ಅನ್ನಿಸ್ತದೆ. ಇದನ್ನು ಕೂಡ ಬೆಳಕಿನ ವಕ್ರೀಭವನದಿಂದ. ನೀರಿನಲ್ಲಿ ಒಂದು ಕಾಯಿನನ್ನು ಎಸೆದಾಗ ಆ ಕಾಯಿನ್ ಮೇಲೆ ಬಂದಂಗೆ ಕಾಣಿಸ್ತದೆ, ಸ್ವಲ್ಪ ಮ್ಯಾಲ ಆದನಂತ ಅನ್ನಿಸ್ತದೆ. ಇದು ಕೂಡ ವಕ್ರೀಭವನದ ಪರಿಣಾಮ. ಡ್ರೈವಿಂಗ್ ಬೋರ್ಡ್ ಮೇಲೆ ಬಂದಂತೆ ಕಾಣುವುದು ಕೂಡ ಬೆಳಕಿನ ವಕ್ರೀಭವನದ ಒಂದು ಪರಿಣಾಮ. ಇದಿಷ್ಟು ವಕ್ರೀಭವನ. ಬೆಳಕಿನ ಇನ್ನೊಂದು ಪರಿಣಾಮದ ವಿವರ್ತನೆ ಅಂದರು. ವಿವರ್ತನೆ ಅಂದ್ರೆ ಏನಪ್ಪ ಅಂದರೆ, ಬೆಳಕು ಚಲಿಸುವಾಗ ಬೆಳಕಿನ ಪಥದಲ್ಲಿ ಏನಾದರೂ ಅಪಾರದರ್ಶಕ ವಸ್ತು ಅಡ್ಡ ಬಂತಪ್ಪ ಅಂದರೆ ಆ ಅಪಾರದರ್ಶಕ ವಸ್ತುವಿನ ಸುತ್ತಲೂ ಬೆಳಕು ಬಾಗಿ ಚಲಿಸ್ಲಕ್ಕೆ ಪ್ರಾರಂಭಿಸ್ತದ. ಈ ವಿದ್ಯಮಾನಕ್ಕೆ ವಿವರ್ತನೆ ಅಂತ ಕರಿತೀವಿ. ಇದು ಡೆಫಿನಿಷನ್ ಹೆಂಗೆ ಹೇಳ್ಬೇಕಪ್ಪ ಅಂದ್ರೆ, ಬೆಳಕು ಚಲಿಸುವಾಗ ಬೆಳಕಿನ ಪಥದಲ್ಲಿ ಅಪಾರದರ್ಶಕ ವಸ್ತುವೊಂದು ಅಡ್ಡ ಬಂದಾಗ ಆ ವಸ್ತುವಿನ ಸುತ್ತಲೂ ಬೆಳಕು ಬಾಗಿ ಚಲಿಸುವ ವಿದ್ಯಮಾನವನ್ನು ವಿವರ್ತನೆ ಅಂತ ನಾವು ಕರಿತೀವಿ. ಇನ್ನೊಂದು ಪರಿಣಾಮ ಬೆಳಕಿಂದು ಪ್ರತಿಫಲನ. ಪ್ರತಿಫಲನ ಅಂದ್ರೆ ಏನಪ್ಪ ಅಂದ್ರೆ, ಯಾವುದೇ ಒಂದು ಮೇಲ್ಮೈ ಮೇಲೆ ಬಿದ್ದಿರ್ತಕ್ಕಂಥ ಬೆಳಕು ಹಿಂದಿರುಗಿ ಬರುವ ವಿದ್ಯಮಾನಕ್ಕೆ ನಾವು ಪ್ರತಿಫಲನ ಅಂತ ಕರಿತೀವಿ. ಪ್ರತಿಫಲನದಲ್ಲಿ ಎರಡು ವಿಧ, ಒಂದು ನಿಯತ ಪ್ರತಿಫಲನ, ಇನ್ನೊಂದು ಅನಿಯತ ಪ್ರತಿಫಲನ. ನಿಯತ ಪ್ರತಿಫಲನ ಮತ್ತು ಅನಿಯತ ಪ್ರತಿಫಲನಗಳು ಯಾಕೆ ಉಂಟಾಗ್ತವಪ್ಪ ಅಂದ್ರೆ ಮೇಲ್ಮೈಗಳಿಂದ ಉಂಟಾಗ್ತವ. ಒರಟಾದ ಮೇಲ್ಮೈ ಇತ್ತಪ್ಪ ಅಂದ್ರೆ ಅನಿಯತ ಪ್ರತಿಫಲನ ಉಂಟಾತದ, ನಯವಾದ ಮೇಲ್ಮೈ ಇತ್ತಪ್ಪ ಅಂದ್ರೆ ನಿಯತ ಪ್ರತಿಫಲನ ಉಂಟಾತದ. ಈ ನಿಯತ ಪ್ರತಿಫಲನಕ್ಕೆ ದರ್ಪಣಗಳು ಉದಾಹರಣೆಗಳು.
ನಾವು ಗುಲಾಬಿ ಹೂವು ಅಂತ ಹೇಳ್ತೀವಿ, ಬಟ್ ಅದು ನಮಗೆ ಕಾಣಿಸೋದು ಕೆಂಪು ಬಣ್ಣದಲ್ಲಿ ಕಾಣಿಸ್ತದೆ. ಇದು ಹಿಂಗ್ಯಾಕೆ ಕಾಣಿಸ್ತಂದ್ರೆ ಅದು ಬೆಳಕಿನ ಪರಿಣಾಮ ಆಗಿರ್ತಕ್ಕಂಥ ಪ್ರತಿಫಲನದ ಒಂದು ಪರಿಣಾಮವಾಗಿ ಗುಲಾಬಿ ಹೂ ಕೆಂಪು ಬಣ್ಣದಲ್ಲಿ ಕಾಣಿಸ್ತದೆ. ಇಷ್ಟು ಬೆಳಕಿನ ಪರಿಣಾಮಗಳು. ಧನ್ಯವಾದಗಳು.